ಎಲ್ಲವ ಅಪ್ಪ?
ಈಗ ಬಂದ ಮಗ, ಕೈ ಕಾಲು ತೊಳ್ಕೊ ಊಟ ಮಾಡ್ಬಾ, ಗದ ತಕೋಗನ್ ಬತ್ತಾನೆ.
ಬರ್ಲಿ ಬರ್ಲಿ, ಎಲ್ಲಾರು ಬರ್ಲಿ. ಮಾತಾಡೋದಿದೆ, ಮಾತಾಡ್ಬಿಟ್ಟು ಉಣ್ತೀನಿ.
ಎಲ್ಲ ಗೊತ್ತಿದ್ದೆ ಬಂದವಳೆ ರಂಗಿ. ಕೊಟ್ಟು ಸಾಕಾಗಲ್ದು ಅಂತ ಇನ್ನೂ ಸೀಸ್ಕೋಗ್ಮ ಅಂತ ಅವ್ರ ಅಪ್ಪ ಗದ್ದೆ ಮಾರ್ತಾವನೆ ಅಂತ.
ಬರ್ಲಿ, ಇವತ್ತೆಲ್ಲಾರ್ಗು ಗ್ರಾಚಾರ ಬಿಡು.
ಅವ್ವ ಹಸ ಬುಸ್ಕುಡ್ತದಲ್ಲ, ನೀರ್ ತೋರಕ್ಕಿಲ್ವೇ? ಹಾ, ಏನ್ ಬಂದದ್ದೋ ವಿಚಾರ?
ಈ ಅಟ್ಟೆಲ್ ಹೇಳೋರ್ ಕೇಳೋರ್ ಯಾರಿಲ್ವೇ?
ಹಾ,
ನಾನೇ ನೀ ಅಟ್ಟೆಲ್ ಹುಟ್ಟಿನ ಬೆಳ್ದಿವ್ನ ಬಾಳಿನ ಎಲ್ಲ ಅವ್ರ ಇಷ್ಟ ಬಂದಂಗೆ ಮಾಡ್ಕೊಂತವ್ರೆ.
ಹ್ಮ್, ಹೌದು ಮಾಡ್ಕತ್ತೀಮಿ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಹಾ,
ಏನ್ ಸಮಾಚಾರ, ವಿಚಾರ ಏನೀಗ?
ಏನ್ಲ ಹಿಂಗ ಅಂದ್ಬಿಟ್ಟೆ? ನಿನಗಂತ ಏನ್ ಪ್ರಯೋಜನ? ಇದಾರಲ್ಲ ಇವ್ರು ಎತ್ತವ್ರು, ಇವ್ರಿಗೆ ಹೇಳ್ಬೇಕು. ಮಗಳನ್ನೋದ್ ಒಂದ್ ಚೂರರ ಆಯ್ತಾ ನಿಮಗೆ ಏನಾರ ಒಂದ್ ವಿಚಾರ?
ಒಂದು ಚೂರು ಇಲ್ಲ, ಒಂದು ಚೂರು ಇಲ್ಲ ಅವ್ರಿಗೆ.
ಹೌದಾ?
ಸೂಪರ್ ಆಗಿ ಮಾಡ್ತೀಯ ಕಾಮಿಡಿ.
ನಿನಗ್ ಕಾಮಿಡಿ ಕಣ ನಿನಗೆ.
ಇದೇ ಆಕ್ಟಿಂಗ್ ಪರ್ಫಾರ್ಮೆನ್ಸ್ ನೀನು ಕಾಮಿಡಿ ಕಿಲಾಡಿಗೋ ಇನ್ನೊಂದ್ಕೋ ಕೊಟ್ಟಿದ್ರೆ ಸೆಲೆಕ್ಟ್ ಆಗಿರುವ ಮುಂಡದ ಇಲ್ಲಿ ಬಂದು ಹರ್ಚ್ಕೊತಾ ಇದೆಯಲ್ಲ. ಈಗ ನಿನ್ ಪ್ರಾಬ್ಲಮ್ ಏನು?
ಏನ್ಲ ಆಸ್ತಿ ಭಾಗ ಮಾಡಕತ್ತೀರಂತಲ್ಲ, ನನಗೊಂದ್ ಭಾಗ ಕೊಡೋವರ್ಗು ನಾವ್ ಹೋಗಕ್ಕಿಲ್ಲ ಈ ಅಟ್ಟಿ ಬಿಟ್ಟು.
ಅದ ಡೈರೆಕ್ಟ್ ಕೇಳ್ಬೇಕು. ಅದ್ ಬಂದ್ಬಿಟ್ಟು ಸದರಮಿ ಆಟ ಆಡ್ತಾಳೆ, ಸದರಮಿ ಆಟ ಮಡಗ್ಬಿಡ್ತೀನಿ. ಓ, ಈಗ ಫೈನಲ್ ಆಗಿ ಏನು?
ಫೈನಲ್ ಏನು ಇಲ್ಲ, ಆಸ್ತಿ ಭಾಗ ಮಾಡಕತ್ತೀರಲ್ಲ, ನನಗೊಂದ್ ಭಾಗ ಕೊಟ್ಬಿಡ್ಬೇಕು. ನಿನಗ ಅರ್ಧ ನನಗ ಅರ್ಧ.
ಸುಮಾರಾಗಿ ನಾಟಕ ಆಡ್ತಾಳೆ. ಹತ್ತು ರೂಪಾಯಿಂದ ಆಡು ಅಂದ್ರೆ ನೂರು ರೂಪಾಯಿಂದ.
ಎಂಥ ಮಗಳು ಎತ್ಬಿಟ್ಟೆ ಪಾರ್ವತಿ. ಚೆನ್ನಾಗಿ ಮಾಡ್ತೀಯ, ಚೆನ್ನಾಗಿ ಮಾಡ್ತೀಯ, ಸೂಪರ್ ಮಾಡ್ತೀಯ ಪರ್ಫಾರ್ಮೆನ್ಸ್ ಸೂಪರ್. ಹಂಡ್ರೆಡ್ ಡೇಸ್ ಪಕ್ಕ ಲೈಕು ಕಾಮೆಂಟ್ ಶೇರ್ ಎಲ್ಲಾನು ಮಾಡ್ಬಿಡ್ತಾರೆ. ಸೂಪರ್, ಸಖತ್.
ಲಾ, ನನ್ನೇನ್ ಕಾಮಿಡಿ ಹೇಳು ಅನ್ಕೊಂಡ್ಬಿಟ್ಟಿಯ ನೀನು? ನನೀಗ ಆಸ್ತಿ ಒಳ ಭಾಗ ಅರ್ಧ ಬರ್ಬೇಕು, ಅಲ್ಲಿವರ್ಗೆ ಅಟ್ಟಿ ಬಿಟ್ಟು ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ.
ಹೌದು ಹೌದು ಹೌದು. ಹಾ ಅವ ಈಗ ಜಾಸ್ತಿ ಲ್ಯಾಗ್ ಮಾಡೋದು ಬೇಡ, ಕಿಟ್ಟು ಲಾಂಗ್ ಆಗೋಯ್ತದೆ, ಲ್ಯಾಗ್ ಆಗೋಯ್ತದೆ, ಬೇಜಾರಾಗೋಯ್ತದೆ. ಈಗ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಅವ್ವ, ಇವಳು ಮದುಗೆ ಗದ್ದೆ ಮಾರದ್ ಮಾಲ ಎರಡು ಎಕ್ರೆಯ ಎಷ್ಟು ಕವ ಮಾರದ್ದದ?
ಅಯ್ಯೋ, ಆಗೆಲ್ಲ ಐದು ಲಕ್ಷ ಕೊಟ್ಬಿಟ್ವು.
ಅಯ್ಯೋ
ಈಗಾಗಿದ್ರೆ ಒಂದು ಒಂದೂವರೆ ಕೋಟಿ ಆಗೋದು.
ಬೇಡ ಬಿಡು, ಒಂದೂವರೆ ಕೋಟಿ ಅವಳಿಗೂ ತೊಂದರೆ. ಒಂದು ಕೋಟಿನೇ ಲೆಕ್ಕ ಹಾಕು, ಐವತ್ತು ಲಕ್ಷ ಭಾಗ ಹಾಕು ಅವಳಿಗೂ. ಹಾಂ, ಆಮೇಲೆ ಅದು ಬಿಡು, ಏನು ಬರೀ ಐವತ್ತು ಲಕ್ಷ. ಇನ್ನೂ ಅದೇ ಮುಂದಕ್ಕೆ ಬರ್ತೀನಿ. ಇವಳು ಮದುವೆಗೆ ಒಡವೆ ಮಾಡಿಸಿದ್ರಲ್ಲ, ಎಷ್ಟು ಮಾಡಿಸಿದ್ದು ಅವ?
ಏ ಮುನ್ನೂರು ಗ್ರಾಮ್ ಚಿನ್ನ, ಅಳಿಯನ್ಗೊಂದು ಚೈನು, ಒಂದು ಉಂಗುರ, ಒಂದು ಸ್ಕೂಟ್ರು.
ಸ್ಕೂಟ್ರು ಅದೆಲ್ಲ ಸೇರಿ ಒಂದು ಮೂವತ್ತು ಲಕ್ಷ, ಅದ್ರಲ್ಲೊಂದು ಅರ್ಧ ಭಾಗ ಹಾಕಿರ್ಲಿ. ಏ ಅದು ಬಿಡವ, ಈಗ ನಮ್ದು ಗದ್ದೆ ಮೇಲೆ ಅಟ್ಟಿ ಮೇಲೆಲ್ಲ ಸ ಲೋನು ಪಾನು ಮಾಡ್ಕೊಬಿಟ್ಟ ಮೇಲೆ ಒಂದು ಹತ್ತು ಹದಿನೈದು ಲಕ್ಷ ನಮ್ಮ ತೀಟಕ್ಕೆ ಮಾಡ್ಕೊಂಡಿದ್ಮೆ. ಇವಳಿಗೆ ಬಾಣ್ತನ ಕಲ್ವೆ ಮಾಡೋದು, ಅದು ಮೂರೈಕ್ಳು ತಿಕ್ಕಮ್ಮಕ್ಕ ತೊಳೆದು ಬಾಣ್ತನಕ್ಕೆ, ಅದಾದ್ಮೇಕೆ ಇವಳ್ದು ಮದುವೆ ಮುಂಜಿ ಕಾರ್ಯಕ್ರಮ ಅವು ಇವು ನಿರ್ಬಿ ಎಲ್ಲನೂ ಮಾಡಿದಾಗ ಸುಮಾರಾಗಿ ಆಯಿತು. ಎಲ್ಲನೂ ಸೇರಿ ಗದ್ದೆ ಆಮ್ಯಾಕೆ ಎಲ್ಲನೂ ನಮ್ಮ ಹಠದಿಂದ ಲೆಕ್ಕ ಹಾಕೋದು, ಅವ್ರು ಚಿನ್ನ ಮಾಡಿಸಿರೋದು, ಅವಳ ಮದುಗ ಇದು ಮಾರೋದು ಎಲ್ಲನೂ ಸೇರಿ ಮಿನಿಮಮ್ ಒಂದು ಒಂದೂವರೆ ಕೋಟಿ ಆಗಲ್ದೆ.
ಆಯ್ತದ ಕಣ.
ಸರಿ ಸರಿ, ಓಲಿ ಅದು ಇನ್ನೊಸಿ ಅದೇ ಲೆಕ್ಕ ಹಾಕ್ಮ. ಆಮೇಲೆ ಇವ್ಳು ಮದ್ವೆ ಮಾಡಿ ಕಳ್ಸ್ಕೊಡುವಾಗ ಎರಡು ಹಸ ಹೊಡೆದಲ್ಲ, ಜೊತೆಗೆ ಒಂದು ಇಲ್ಲ ಕರ.
ಯಾವ ಹಸಂದ್ ಕೂಡ್ಲೆ ನೆನ್ಪಾಯ್ತ್ ನೋಡ್ ನನ್ಗೆ. ನಾಲ್ಕು ಗಂಟೆ ಬಸ್ ಹೋಗ್ಬಿಡ್ತತಿ, ಐದ್ ಗಂಟೆ ಡೈರಿ ಬಂದ್ಬಿಡ್ತತಿ. ನಾನೊಂದ್ ಮಾತಾಡ್ಕೊಂತ ಕುತ್ಕೊಂಡ್ಬಿಟ್ಟಿನಿ.
ರಂಗಿ ಪ್ಲೇಟ್ನೇ ಚೇಂಜ್ ಮಾಡ್ಬಿಟ್ಟಿಲ್ವಾ
ಬರ್ಲೇನ್ಲಾ ಬರ್ಲೆ?
ಅಲ್ಲ ಬೈಲಿ ಭಾಗ ಗುಡ್ಡಮ್ಮ.
ಮಗ? ಬೆಣ್ಣೆ ತೂಗಿಸ್ಕೊ ಬಂದಿದ್ದಲ್ಲ, ತೂಗಿಸ್ಕೊ ಬಂದಂತ ತಕೋಗೋ ಬಾ.
ಬೇಡವ, ಅವನಿಗೆ ಕಾಸಿ ತಿನ್ಸು, ದಪ್ಪ ಆಗ್ಲಿ ಒಂಚೂರು.
ಆ ಸರಿ ನಡಿ. ಆ ಯಾರ್ಗ ಹೋಗ್ಬೇಕು ಭಾಗ?